ಓಂ ನಾರಾಯಣ. ನಮಸ್ಕಾರ ವೀಕ್ಷಕರೇ. ಪಹಲ್ಗಾಮ ಏನು ಕಾಶ್ಮೀರ ಪಹಲ್ಗಾಮ ಮೇಲೆ ಏನು ಉಗ್ರ ದಾಳಿ ನಡೆದಿತ್ತು 15 ದಿನ ಮುಂಚೆ, ಅದಕ್ಕೆ ಪ್ರತೀಕಾರವಾಗಿ ನಮ್ಮ ಮೋದಿ ಸರ್ಕಾರ ಯುದ್ಧವನ್ನು ಪ್ರಕಟಣೆ ಮಾಡಿತ್ತು ಅಲ್ವಾ. ಪಾಕಿಸ್ತಾನದ ಮೇಲೆ ಯುದ್ಧವನ್ನು ಪ್ರಕಟಣೆ ಮಾಡ್ತು. ಅದಕ್ಕೆ ಆಪರೇಷನ್ ಸಿಂಧೂರ್ ಅಂಥೇಳಿ ನಾಮಕರಣ ಸಹ ಮಾಡ್ತು. ಮಂಗಳವಾರ ಅರ್ಧರಾತ್ರಿ 1:44 ಯುದ್ಧ ಶುರುವಾಗಿತ್ತು. ಎಲ್ಲ ಏನು ಪಾಕಿಸ್ತಾನ ಉಗ್ರವಾದಿಗಳ ಕ್ಯಾಂಪ್ಗಳ ಮೇಲೆ ಮಿಸೈಲ್ಸ್ ಮೂಲಕ ಬಾಂಬ್ಗಳನ್ನು ಹಾಕಿ, ಇದು ಒಂದು ಜ್ಞಾಪಕ ಇಟ್ಕೊಳ್ಳಿ, ಅಂಡರ್ಲೈನ್ ಮಾಡ್ಕೊಳ್ಳಿ, ಕೇವಲ ಅಂದರೆ ಕೇವಲ ಉಗ್ರವಾದಿಗಳ ಕ್ಯಾಂಪ್ಗಳ ಮೇಲೆ ಮಾತ್ರನೇ ನಮ್ಮ ಭಾರತ ಏನು ಯುದ್ಧವನ್ನು ಪ್ರಕಟಣೆ ಮಾಡಿರೋದು. ಆಪರೇಷನ್ ಸಿಂಧೂರ ನೆರವೇರಿಸಿರ್ತಕ್ಕಂಥದ್ದು ಕೇವಲ ಅಂದರೆ ಕೇವಲ ಯುದ್ಧ ಏನು ಉಗ್ರವಾದಿಗಳ ಕ್ಯಾಂಪ್ಗಳ ಮೇಲೆ ಮಾತ್ರ, ಉಗ್ರವಾದಿಗಳಿಗೆ ಮಾತ್ರನೇ, ಬೇರೆ ಯಾವ ಅಮಾಯಕರಿಗೂ ಇದರಿಂದ ಹಾನಿ ಮಾಡೋದು ಖಂಡಿತ ಉದ್ದೇಶ ಅಲ್ವೇ ಅಲ್ಲ. ಅದೆಲ್ಲ ಗೊತ್ತಲ್ವಾ? ಕೇವಲ ಉಗ್ರವಾದಿಗಳ ಮೇಲೆ ಮಾತ್ರನೇ ಈ ದಾಳಿ ನಡೆದಿರ್ತಕ್ಕಂಥದ್ದು. ಇದಕ್ಕೆ ಸಪೋರ್ಟಾಗಿ, ಭಾರತ ದೇಶಕ್ಕೆ ಸಪೋರ್ಟಾಗಿ ಅಮೇರಿಕಾ ದೇಶನೂ ಸಹ, ಟ್ರಂಪ್ ಅವರು ಸಹ ನಿಂತ್ಕೊಂಡಿದ್ದಾರೆ ಅಂಥೇಳಿ ನ್ಯೂಸಲ್ಲಿ ಬರ್ತಾ ಇದೆ ಅಲ್ವಾ. ಏನು ಯುದ್ಧ ಪ್ರಕಟಣೆ ಮಾಡಿದ್ರು. ಆಪರೇಷನ್ ಸಿಂಧೂರ್ ಅಂತಂದ್ರೆ ಏನು? ಸಿಂಧೂರ್ ಅಂತಂದ್ರೆ ಏನರ್ಥ ಹೇಳಿ? ಸಿಂಧೂರ್ ಅಂತಂದರೆ ಯಾವುದೋ ಬಣ್ಣ ಅಲ್ಲ, ಯಾವುದೋ ಕಲರ್ ಅಂತೇಳಿ ಅರ್ಥ ಅಲ್ಲ. ಸಿಂಧೂರ್ ಅಂತಂದರೆ ಏನು ಅಂತಂದರೆ, ಪಹಲ್ಗಾಮಲ್ಲಿ ಪ್ರವಾಸಕ್ಕೆ ಅಂತ ಹೋಗಿರೋರ ಮೇಲೆ ಈ ಉಗ್ರವಾದಿಗಳು ನೀಚಾತಿ ನೀಚವಾಗಿ ಏನು ಅವರ ಮುಂದೆನೆ, ಆ ಹೆಣ್ಮಕ್ಳು ಮುಂದೆನೆ ಏನು ಆ ದಾಳಿಯನ್ನು ಮಾಡಿ ಅವರು ಏನು ಆ ರಾಕ್ಷಸ ಆನಂದವನ್ನು ಪಟ್ಟರು ನೋಡಿ, ಅವರ ಸಿಂಧೂರವನ್ನು ಕಿತ್ಕೊಂಡು, ಸಿಂಧೂರಕ್ಕೆ ನಮ್ಮ ಸಂಸ್ಕೃತಿಯಲ್ಲಿ, ಹಿಂದೂ ಸಂಸ್ಕೃತಿಯಲ್ಲಿ ಒಂದು ಒಳ್ಳೆ ಸ್ಥಾನ ಇದೆ, ಅರ್ಥ ಆಗ್ತಾ ಇದೆಯಾ? ಹೆಣ್ಣುಮಕ್ಳು ಸಿಂಧೂರವನ್ನು ಇಟ್ಕೊತಾರೆ. ಆ ಸಿಂಧೂರವನ್ನು ಮದುವೆ ಆಗಿರ್ತಕ್ಕಂಥ ಹೆಣ್ಮಕ್ಳು ಏನು ಸಿಂಧೂರವನ್ನು ಇಟ್ಕೊತಾರೆ, ಆ ಸಿಂಧೂರವನ್ನು ಕಿತ್ಕೊಂಡ್ರಲ್ವಾ, ಆ ಸಿಂಧೂರವನ್ನು ಕಿತ್ಕೊಂಡಿರ್ತಕ್ಕಂಥವ್ರಿಗೆ ಈ ಆಪರೇಷನ್ ಸಿಂಧೂರ್ ಅಂಥೇಳಿ ನಾಮಕರಣ ಮಾಡಿ ಅದರಿಂದಾನೇ ಇವ್ರಿಗೆ ಏನೋ ಈ ಉಗ್ರವಾದಿಗೆ ಬುದ್ಧಿ ಕಲಿಸಿರ್ತಕ್ಕಂಥದ್ದು. ತುಂಬ ಜನ ಇದರಲ್ಲಿ ಮೃತಪಟ್ಟಿದ್ದಾರೆ. ಆಂಬುಲೆನ್ಸ್ಗಳ ಮೇಲೆ ಆಂಬುಲೆನ್ಸ್ ಹೋಯ್ತಂತೆ ಈ ದಾಳಿ ನಡೆದಿರ್ತಕ್ಕಂತಹ ಪ್ರದೇಶದಲ್ಲಿ. ಅವ್ರಿಗೆ ಪಾಕಿಸ್ತಾನ ಸೈನಿಕರಿಗೆ ಸಿಕ್ಕಿಲ್ಲ, ನಮ್ಮ ಭಾರತ ದೇಶದ ಸೈನಿಕರು ಸಿಕ್ಕಲಿಲ್ಲವಂತೆ. ಮಿಸೈಲ್ಸ್ ಮೂಲಕ ಹೋಗಿ ಬಾಂಬ್ಗಳು ಹಾಕಿಬಿಟ್ಟು ಟಕ್ ಅಂತ ಹಿಂದೆ ತಿರುಗಿ ಬಂದ್ಬಿಟ್ಟಿದ್ದಾರೆ. ನಮ್ಮ ಭಾರತ ಸಂಸ್ಕೃತಿ ಎಂತಹದ್ದು ಅಂತಂದರೆ ಅತಿಥಿ ದೇವೋ ಭವ ಅಂತ ಗೊತ್ತಲ್ವಾ. ನಮ್ಮ ಮನೆಗೆ ಯಾರಾದರೂ ಅತಿಥಿಗಳು ಬಂದರೆ ಅತಿಥಿ ಸತ್ಕಾರವನ್ನು ಮಾಡ್ತೀವಿ. ಅವ್ರಿಗೆ ಒಳ್ಳೆ ಸತ್ಕಾರವನ್ನು ಮಾಡಿ ಏನು ತುಂಬ ಚೆನ್ನಾಗಿ ಕಳಿಸ್ತೀವಿ ಅವ್ರನ್ನ. ಅದೇ ಅತಿಥಿಗಳು ಏನಾದರೂ ನಮ್ಮ ಮನೆಯನ್ನು ಅನ್ಯಾಯವಾಗಿ ಆಕ್ರಮಣೆ ಮಾಡ್ಕೊಳ್ಳೋಕೆ ನೋಡಿದ್ರೆ ಖಂಡಿತ ಗಟ್ಟಿಯಾಗಿ ಬುದ್ಧಿ ಕಲಿಸ್ತೀವಿ ಅನ್ನೋದಕ್ಕೆ ಇದೊಂದು ಉದಾಹರಣೆ ಅಲ್ವಾ? ನಮ್ಮ ಭಾರತ ದೇಶದಲ್ಲಿ ಯಾರಾದರೂ ಬರಲಿ, ಖಂಡಿತ ಅವ್ರಿಗೆ ಸ್ಥಾನ ಇದೆ. ಎಲ್ಲಿವರೆಗೂ ಅವ್ರ ಕೆಲಸಗಳನ್ನು ಅವರು ನ್ಯಾಯಬದ್ಧವಾಗಿ ಮುಗಿಸ್ಕೊಂಡು ಅವರಷ್ಟಕ್ಕೆ ಅವ್ರು ಹೋದರೆ ಪರವಾಗಿಲ್ಲ. ನಮ್ಮ ಭಾರತ ದೇಶವನ್ನು, ನಮ್ಮ ಭಾರತ ದೇಶದಲ್ಲಿರ್ತಕ್ಕಂತಹ ರಾಜ್ಯಗಳನ್ನು ಆಕ್ರಮಣೆ ಮಾಡ್ಕೊಳ್ಳೋದಕ್ಕೆ ನೋಡಿದ್ರೆ, ಇಂತಹ ಕೊಲೆಗಳನ್ನು, ಇಂತಹ ಅತ್ಯಾಚಾರಗಳನ್ನು, ಇಂತಹ ಕೆಲಸಗಳನ್ನು ಮಾಡಿದ್ರೆ ಖಂಡಿತ ಶಿಕ್ಷೆ ಆಗುತ್ತೆ, ಬುದ್ಧಿ ಕಲಿಸ್ತೀವಿ ಅನ್ನೋದಕ್ಕೆ ಇದೊಂದು ಉದಾಹರಣೆ ಆಪರೇಷನ್ ಸಿಂಧೂರ್ ಅಂತಕ್ಕಂಥದ್ದು. ಅರ್ಥ ಆಗ್ತಾ ಇದೆಯಾ? ದಯವಿಟ್ಟು ಇನ್ನಾದರೂ ಸಹ ಎಚ್ಚರವಾಗಿರಿ. ಎಲ್ಲ ಒಂದೇ, ಎಲ್ಲ ಒಂದೇ ಅಂತಕ್ಕಂಥ ಭಾವಜಾಲಗಳನ್ನು ಬಿಡಿ. ನಾನು ಪ್ರತಿಯೊಂದು ವಿಡಿಯೋದಲ್ಲಿ ಇದೇ ಹೇಳ್ತಾ ಇದ್ದೀನಿ. ಖಂಡಿತ ಸೈನಿಕರ, ನಮ್ಮ ಭಾರತ ದೇಶದ ಸೈನಿಕರ ಮೇಲೆ ಖಂಡಿತ ನಮ್ಮ ಭಾರತ ದೇಶದ ಸೈನಿಕರಿಗೆ ಒಳ್ಳೆಯದಾಗಲಿ. ಖಂಡಿತ ಅವರೆಲ್ಲರೂ ಕ್ಷೇಮವಾಗಿರಬೇಕು. ನಮ್ಮೆಲ್ಲರಿಗೋಸ್ಕರ ಅವರು ಅವರ ಪ್ರಾಣಗಳನ್ನು ಸಹ ಕಳ್ಕೊಳ್ಳೋಕೆ ಸಿದ್ಧ ಇದ್ದಾರೆ. ಅಂತಹವ್ರಿಗೆ ಶತಕೋಟಿ ನಮಸ್ಕಾರಗಳು ಅಂತ ಹೇಳ್ತಾ ಒಳ್ಳೆಯದಾಗಲಿ. ಸರ್ವೇ ಜನಾಃ ಸುಖಿನೋ ಭವಂತು.